ಸರ್, ಈ ಪೆಟ್ಟಿಗೆ ಕೇಬಲ್ ಸುಟ್ಟು ವೈರ್ ಅಂತ ಎಂಟು ದಿನ ಆಗೈತೆ.
ಕೈಕೊಟ್ಟ ಮಳೆ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿದ ಕಮರಿ ಹೋಗುತ್ತಿರುವ ಬೆಳೆಗಳು ಇತ್ತ ಕೊಳವೆ ಬಾವಿಯಲ್ಲಿ ನೀರಿದ್ದರೂ ಬೆಳೆಗೆ ಹರಿಸಲಾಗದ ಸ್ಥಿತಿ ಕಂಗಾಲಾದ ರೈತರು.
ಎಂಟು ದಿನದಿಂದ ಕರೆಂಟ್ ನಮ್ಮ ಒಂದು ಹದಿನಾಲ್ಕು ಹದಿನೈದು ಪಂಪ್ ಸೆಟ್ಟಿಗೆ ಕರೆಂಟ್ ಇಲ್ಲ. ನಾವು ಬಂದು ವೈರ್ ತಂದಿಕ್ಕಿ ಮೂರ್ನಾಲ್ಕು ದಿನದಿಂದ ಕಾಯ್ದಿದ್ವಿ, ಬಂದು ಇದನ್ನ ಹಾಕಿ ಕೊಡ್ತಿಲ್ಲ, ಫೋನು ರಿಸೀವ್ ಮಾಡ್ತಿಲ್ಲ.
ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಚಿಕ್ಕೇನಹಳ್ಳಿ ಗ್ರಾಮದ
ಸೂರ್ಯ ಕರೆಂಟ್ ಸೂರ್ಯ
ಇಕ್ಕಿರ ಫಸ್ಟಲ್ಲಿ ಎಂಟು ದಿನದಟ್ಟಿ ಈ ಮಳೆ ಇಲ್ಲದಕ್ಕೂ ನೀರು ಇಕ್ಕಿಲ್ಲ, ಒಣಗೋಗ್ತದೆ.
ತಿಮ್ಮಜ್ಜರ ಮಹಂತೇಶ ಇವರ ಜಮೀನಿನಲ್ಲಿರುವ ನೂರು ಕೆವಿ ವಿದ್ಯುತ್ ಪರಿವರ್ತಕ ಸಂಪರ್ಕದ
ಏನು ಸಮಸ್ಯೆ ಏನು ಸಮಸ್ಯೆ ಐತಿ ಕರೆಂಟಿಂದೇನು?
ಸರ್, ಈ ಕೇಬಲ್ ಎಲ್ಲ ಸುಟ್ಟೋಗಿದಾವ ಸರ್.
ವೈರುಗಳು ಸುಟ್ಟು ಎಂಟು
ಹಾಂ
ನಾವು ಅಲ್ಲೆಲ್ಲ ಸಿಗಂತ ತಂದು ಇಟ್ಕೊಂಡಿದೀವಿ,
ದಿನಗಳು ಕಳೆದರೂ ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ
ಹಾಂ
ಮನೆಗೆ ಇಟ್ಕೊಂಡು
ಗಮನ ಸೆಳೆಸಲು
ಹಾಂ
ತಂದು ಅವ್ರು ಬಂದು ಹಾಕ್ತಿಲ್ಲ.
ಸಿಬ್ಬಂದಿಗೆ ಬಾರದ ಬೆಸ್ಕಾಂ ಸಿಬ್ಬಂದಿಗಳು.
ಯಾರು ಆಗ್ತಿಲ್ಲ?
ಈ ಮಲ್ಲೇಶ್ ಅಂಬರೋರು, ಸ್ವಾಮಿ ಅಂಬರೋರು.
ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೊಳವೆ ಬಾವಿಯಲ್ಲಿ ನೀರಿದ್ದರೂ ವಿದ್ಯುತ್
ಏನಾದ್ರು ಲೈನ್ ಮ್ಯಾನ್ಗಳವರು? ಮತ್ತು ಅಧಿಕಾರಿ ಮೇಲಧಿಕಾರಿ ತಿಳಿಸಿಲ್ಲ ನೀವು?
ಮೇಲಧಿಕಾರಿಗಳು ತಿಳಿಸಿದ್ರೆ ಅವ್ರು ಯಾವ ನಾವು ರೈತರು ಎಲ್ಲಿ ತಪ್ಪು ಮಾತಾಡ್ತೀವೋ ಅದನ್ನ ಕಂಡು ಹಿಡ್ಕೊಂಡು ಅದನ್ನ ಕ್ವಶನ್ ಮಾಡ ಮಾಡ್ತಾರೆ ಅವ್ರು.
ಪರಿವರ್ತಕದ ವೈರ್ ದುರಸ್ತಿ ಮಾಡದಿರುವುದು ಒಣ್ ಬೆಳೆದಿರ್ತಕ್ಕಂಥ
ಹಾಂ ಹಾಂ ರಮ್ಯ
ಅವ್ರು ಆಡ್ಕೊಂಬಿಡ್ತಾರೆ.
ಬೆಳೆಗಳು ಒಣಗಲು ಪ್ರಾರಂಭಿಸಿವೆ.
ನಿಮ್ಗೆ ಸಾಣಿಕೆರೆ ಸೆಕ್ಷನ್ ಆಫೀಸರಾ?
ಅಡಕೆ, ಪಪ್ಪಾಯಿ, ಮೆಕ್ಕೆಜೋಳ ಬೆಳೆ
ಸಾಣಿಕೆರೆ ಸೆಕ್ಷನ್.
ಹ್ಞೂ. ಈಗ ಮತ್ತೆ ಹೆಂಗೆ ಕ ಈಗ ನೀರಿಲ್ಲ, ಬೆಳೆಗೆ ನೀರಿಲ್ಲ.
ಸೇರಿದಂತೆ ಇತರೆ ಬೆಳೆಗಳು ಹಾಗೂ ತೋಟದ ಮನೆಗಳಲ್ಲಿ ವಾಸ ಮಾಡುವ
ನೀರಿಲ್ಲ ಸರ್, ಎಂಟು
ಇಲ್ಲ, ವಾರದಲ್ಲಿ
ರೈತರು
ದಿನ ಆಗೈತೆ,
ನೀರಿಲ್ಲ.
ಜನ
ಹಾಂ ಹಾಂ
ವಾರದಿಂದ ನೀರಿಲ್ಲ ನಮಗೆ.
ಜಾನುವಾರುಗಳಿಗೂ ಕುಡಿಯುವ ನೀರಿನ ಸಮಸ್ಯೆಯಿಂದ ಪರದಾಡುವಂತಾಗಿದೆ.
ರಜೆಗಳು ಬಂದು ದಸರಾ ಹಬ್ಬ ಅಂತಾರೆ,
ಹಾಂ ಹಾಂ
ಮಳೆ ಇಲ್ಲದೆ
ಬರ್ಲೇ ಇಲ್ಲ, ರಜೆ ಐತೆ ಅಂತ.
ಹಾಂ
ಇವತ್ತು ಫೋನ್ ಮಾಡಿ ಮಾಡಿ ಸಾಕು, ಇಂಜಿನಿಯರ್
ಮಳೆಯಾಶ್ರಿತ ಬೆಳೆಗಳು ಒಣಗಿದ್ದೆ.
ಹ್ಞೂ
ಕೊಳವೆ ಬಾವಿಗಳಲ್ಲಿ ನೀರಿದ್ದರೂ
ಕೂಡ ಫೋನ್ ಮಾಡಿ ಬರ್ತೀವಿ ಅಂತಂದೇಳಿ
ಹ್ಞೂ.
ಹರಿಸಲಾಗದೆ ನೀರಾವರಿ
ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ.
ವೈರ್ ಸುಟ್ಟೋಗಿದಾವೆ ಅದು?
ಆಶ್ರಿತ ಬೆಳೆಗಳು ಒಣಗಲು ಶುರುವಾಗಿದೆ.
ಮೂರು ವೈರು ಸುಟ್ಟೋಗಿದಾವೆ.
ವಯಸ್ಸು ಸುಟ್ಟಾಗದ ಮೇಡಮ್.
ಈಗಲಾದರೂ ಸಂಬಂಧಪಟ್ಟ
ಮೂರು ವೈರ್ ಸುಟ್ಟೋಗಿದಾವೆ.
ಹಾ,
ಅಧಿಕಾರಿಗಳು ವಿದ್ಯುತ್ ಪರಿವರ್ತಕದ
ಈಗ ಮ ಮ ಬೆಳೆಗೆ ನೀರಿಲ್ಲ, ಬೆಳೆಗೆ ನೀರಿಲ್ಲ.
ಇಲ್ಲ, ಇಡಿಯಾಗಿ ಒಂದಿಬ್ರು ಮೂವರು ಹೊಲ್ದಾಗ್ಲಾರ ಕುಡಿಯಕ್ಕೂ ನೀರಿಲ್ಲ, ಊರಾಗ ಬಂದು ಇಟ್ಕೊಂಡು ಹೋಗ್ತದೆ,
ಸರಿಪಡಿಸುವರೆ ಕಾದು ನೋಡಬೇಕಾಗಿದೆ.
ಹ್ಞೂ ಹ್ಞೂ.
ಕುಡಿಯಕ್ಕೂ ನೀರಿಲ್ಲ.
ಇಲ್ಲ ಇಲ್ಲ ಇಲ್ಲ, ಬರ ಬರ. ಮಾತಾಡೋಣ, ಮಾತಾಡೋದು.
ಸರ್, ಇದು ನಮ್ಮ ಪೆಟ್ಟಿಗೆ ಸಮಸ್ಯೆ ಇರೋದ್ರಿಂದ ಎಂಟು ದಿನದಲ್ಲಿ ಈ ತೋಟಕ್ಕೆ ನಮ್ಮ ತೋಟಕ್ಕೆ ನೀರಿಲ್ಲ. ಎಲ್ಲ ಮಳೆನಂತೂ ನೀರು, ಎರಡು ದಿನ ನೀರು ಇರೋದಕ್ಕೆ ಅಡಿಕೆ ಗಿಡ, ಈ ಕೈ ಬಂದಿರೋ ಪಪ್ಪಾಯಿ ಗಿಡ ಹೆಂಗಾಗಿದೆ ನೋಡಿ ನೀವು ಅಂತ ಬಂದು.
ಎರಡು ದಿನಕ್ಕೆ ನೀರಿಲ್ಲ. ಆ ಕಡೆ ಮೆಕ್ಕೆಜೋಳನೂ ಅಷ್ಟೇ.
ಆ ಲೈನ್ ಮ್ಯಾನ್ ಮಲ್ಲೇಶ್ ಅಂಬರು, ಎಸ್ ಒ ಸತೀಶ್ ಅಂಬರು ನಮ್ಗೆ ಯಾಕೂ ರಿಸೀವ್ ಮಾಡಲ್ಲ, ರೆಸ್ಪಾಂಡು ಮಾಡಲ್ಲ.
ಈಗ ಆ ಕಡೆ ಎರಡು ಮನೆ ಕುಡಿಯಕ್ ನೀರು ಕೂಡ ಇಲ್ಲ, ಅವ್ರ ಊರಾಗಿದೆ ತತ್ತದಾರ ಹೋಗಿ ಎಳ್ಕೊಂಬಂದು.
ಈ ಅಡಗಿರೋ ನಾಲ್ಕೈದು ಮನೆಯಲ್ಲಿ ಕುಡಿಯಕ್ಕೆ ನೀರಿಲ್ಲ. ಇಲ್ಲಿ ಎಲ್ಲ ಫಸಲೆಲ್ಲ ಒಣಗೋಗೈತೆ. ಇದು ಇದುವರೆಗೂ ಬಂದು ಲೈನ್ ಕ್ಲಿಯರ್ ಮಾಡ್ಕೊಡಲ್ಲ. ಕೇಬಲ್ ತಂದು ಮನೆಗೆ ಇಟ್ಕೊಂಡ್ರು ಬಂದು ಹಾಕೊಡೋಕೆ ವ್ಯವಸ್ಥೆ ಇಲ್ಲ ಅವ್ರಿಗೆ. ನಾವು ಸ್ವಂತ ದುಡ್ಡಲ್ಲಿ ಸಾಮಾನು ತಂದು ಹಾಕೊಂಡಿದ್ವಿ.
ಕರೆ ನೋಡ್ಬೋದು, ಇವತ್ತು ಮಳೆ ಆಶ್ರಿತ ಬೆಳೆಗಳ ಬೆಳೆಗಳಿಗೆ ಮಳೆ ಇಲ್ಲದೆ ಮಳೆ ಇಲ್ಲದೆ ಬೆಳೆಗಳು ಕಮರಿ ಹೋಗ್ತಿದ್ರೆ, ಇತ್ತ ಇತ್ತ ನೀರಾವರಿ ಆಶ್ರಿತ ಬೆಳೆಗಳು ಬೆಸ್ಕಾಂ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯತೆಯಿಂದ ಸುಮಾರು ಎಂಟು ದಿನದಿಂದ ವಿದ್ಯುತ್ ವಿದ್ಯುತ್ ಪರಿವರ್ತಕದ ವೈರ್ ಸುಟ್ಟಿರೋದ್ರಿಂದ ರೈತರೇ ಖರೀದಿ ಮಾಡಿಕೊಂಡು ತಂದಿಟ್ಟಿದ್ದು ಸಮೇತ ಬೆಸ್ಕಾಂ ಅಧಿಕಾರಿಗಳು ಬಾರದೇ ಇರುವುದರಿಂದ ಇವತ್ತು ರೈತರ ಬ ಗೋಳು ಹೇಳಬಾರ್ದು. ಕೈಗೆ ಬಂದ ಅಡಿಕೆ ಬೆಳೆ ಅಡಿಕೆ ಬೆಳೆ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಆಮೇಲೆ ಈ ತೋಟದಲ್ಲಿ ವಾಸ ಮಾಡ್ತಕ್ಕಂಥ ಕುಟುಂಬಗಳಿಗೆ ಕುಡಿಯೋ ನೀರಿಲ್ಲದೆ, ದನ ಕರುಗಳು ಕುಡಿಯೋ ನೀರಿಲ್ಲದೆ ಪರದಾಡ್ತಾರೆ. ಈ ಬೆಸ್ಕಾಂ ಸಾಣಿಕೆರೆ ಸ ಉಪವಿಭಾಗಾಧಿಕಾರಿಗಳ ಬೆಸ್ಕಾಂ ಹಾಗೂ ಲೈನ್ಮ್ಯಾನ್ಗಳ ನಿರ್ಲಕ್ಷ್ಯದಿಂದ ರೈತರ ಗೋಳು ಕೇಳುವವರು ಯಾರು ಎಂಬ ಪ್ರಶ್ನೆಯಾಗಿದೆ.
ಆ ಎಸ್ ಇಲ್ಲ ಆಗ್ತದೆ ಆಗ್ತದೆ. ಇವತ್ತು ಎ ಡಬ್ಲ್ಯೂ ಅವರೆಲ್ಲ ಬರ್ಲಿ. ಪರಂಗಿ ಭಾಳ ಇದಾಗಿ ಹೊಲ ಕೆಂಪ
ನೋಡುವ ವೀಕ್ಷಕರೇ, ಇವತ್ತು ಎಂಟು ದಿನದಿಂದ ಬೆಳೆಗಳಿಗೆ ನೀರಿಲ್ಲದೆ ಅಡಕೆ ಬೆಳೆಗಳು ಸಮೇತ ಇವತ್ತು ಸಸಿಗಳು ಸಮೇತ ಬಾಡ್ತಾ ಇದ್ದಾವೆ. ಬಾಡಿದ್ರೆ ಮತ್ತೆ ಇವಕ್ಕೆ ನೀರಿಲ್ದಲೇ ಈ ರೀತಿ ಆಗಿದ್ದಾವೆ. ಬೆಸ್ಕಾಂ ಅಧಿಕಾರಿಗಳು ಬಹಳ ನಿರ್ಲಕ್ಷ್ಯತೆಯಿಂದ ರೈತರ ಬೆಳೆಗಳು ಸು ಬೆಳೆಗಳು ಸಮೇತ ಕಮರಿ ಹೋಗ್ತಾ ಇದ್ದಾವೆ. ಮಳೆ ಆಶ್ರಿತ ಬೆಳೆಗಳು ಇವತ್ತು ಬಿಸಿಲಿನ ತಾಪಕ್ಕೆ ಮಳೆ ಇಲ್ದಲೇ ಒಣಗೋಗ್ತವೆ. ಇತ್ತ ನೀರಾವರಿ ಆಶ್ರಿತ ಬೆಳೆಗಳು ಸಮೇತ ಬೆಸ್ಕಾಂ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯತೆಯಿಂದ ಬೆಳೆಗಳು ಒಣಗುತ್ತಾಗಿವೆ. ಆ ಸುಮಾರು ಟ್ರಾನ್ಸ್ಫರ್ ಪ್ಲೇಟ್ಗೆ ಸುಟ್ಟು ಎಂಟು ದಿನ ಆದರೂ, ವೈರ್ ಸುಟ್ಟು ಎಂಟು ದಿನ ಆದ್ರೂ ರೈತರ ಫೋನ್ ಕಾರ್ಯಗಳು ಸ್ವೀಕರಿಸದೆ ಸ್ವೀಕರಿಸದೆ ಅವರ ನಿರ್ಲಕ್ಷ್ಯತೆಯಿಂದ ಇವತ್ತು ರೈತರ ಬೆಳೆಗಳು ಒಣಗ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸಬೇಕಾಗಿದೆ.
ಇದ್ದಟ್ಟು ಎಷ್ಟು ಸಲ ಫೋನ್ ಮಾಡ್ಬೇಕು ನಿಮಗೆ? ಅಲ್ಲ, ನಾವು not reachable ಆಗಿಲ್ಲ, ನಾವು ನೀನು ಅದಕ್ಕಾಗಿ ಎಂಟು ದಿನದಟ್ಟಿ ಕಾಯ್ದದೀವಿ. ಮತ್ತೆ ಎಲ್ಲಿಗೆ ಹೋಗಿದ್ರಿ ತಕ್ಕನ?
ಏ ನಾವು ಮಾಡಿದ್ವಿ not reachable not reachable ಅಂತ ಫೋನ್
ಈಗ ಇಲ್ಲಿ ಪೇಪರ್ನ ಶಿವಣ್ಣರ್ನ ಕರ್ಕೊಂಡ್ಬಂದು ವಿಡಿಯೋ ಮಾಡಿಸ್ತಾ ಇದೀನಿ ಇಲ್ಲಿ. ನೀವು ಯಾಕೋ ನಮಗೆ ಮಾತು ಕೇಳ್ತಿಲ್ಲ. ಅದಕ್ಕೆ ಶಿವಣ್ಣರ್ ಪೇಪರ್ ಶಿವಣ್ಣರ್ ಬಂದದ್ರ ಇಲ್ಲಿ ಪೆಟ್ಟಿಗೆ ಹತ್ರ. ನೀನು ಬಂದಿದ್ರೆ ಇಲ್ಲಿ ಎಂಟು ದಿನಗಟ್ಲೆ ನಮ್ಮ ಫಸಲು ಒಣಗಾಗಿರೋದು ಗತಿ ಏನೀಗ? ನೀನು ಟೂರ್ ಹೋಗಿರಪ್ಪ. ಅವನು ಮಲ್ಲೇಶಿ ನಿನ್ನೆ ಜಡಗುಂಡಕ್ಕೆ ಹೋಗಿ ವೈರ್ ತಂದು ಮನೆಗೆ ಇಕ್ಕಿ ಫೋನ್ ಮಾಡಿದ್ರೆ ನಾಳೆ ಬತ್ತಿ ಬೈಕಿಂದಕ್ಕೆ ಬತ್ತಿ ಅಂತ ಆ ಎಂಟು ದಿನಗಟ್ಲೆ ಹಾಕ್ಲಿಲ್ಲ ಅಂದ್ರೆ ನಮ್ಮ ಫಸಲು ಇರ್ತಾವ. ನೀನು ಬೆಳಗ್ಗೆಯಿಂದ ಹಿಂಗೆ ಮಾಡಿದ್ರೆ ಏನು ನಮ್ದು ರೈತರು ಈ ಮಳೆ ಇಲ್ಲದಕ್ಕೂ ಎಲ್ಲ ಫಸಲೆಲ್ಲ ಯಾತ ಬತ್ತ ನಮಗೆ? ಅವು ಇವು ಎರಡು ಒಂದು ಗಂಟೆಯಿಂದ ಫೋನ್ ಮಾಡ್ತಾ ಇದ್ದಲ್ಲ ನಾವೆಲ್ಲ ಈ ಪೆಟ್ಟಿಗೆರೆಲ್ಲ ಸೇರ್ಕೊಂಡು ನೀವು ಯಾವ ಒಬ್ಬರನ್ನ ಬಂದು ಅಟೆಂಡ್ ಮಾಡ್ತಾ ಇದ್ದಾರೆ.
ಎಷ್ಟು ಜನ ಇದ್ದೀರಾ ಈ ಪೆಟ್ಟಿಗೆ ಸಂಬಂಧ? ಎಷ್ಟು ಜನ ಇದ್ದೀರಾ?
ಹದಿನೈದು ಜನ ದಿವಸ ಹದಿನೈದು ಹದಿನೈದು ಜನಕ್ಕೆ ಇದೇ ಸಮಸ್ಯೆ.
ಹದಿನೈದು ಜನ. ಹದಿನೈದು ಜನಕ್ಕೆ ಇದೇ ಸಮಸ್ಯೆ.
ಇದೇ ಸಮಸ್ಯೆ.
ಹಾಂ.